25 ವರ್ಷಗಳಿಂದ ಕುರುಗಾರ ಬೀರನ್ನು ನನ್ನಿಂದ ಕೊಲೆ ಮಾಡಿಸಿ ಮಾತಿನ ಪ್ರಕಾರ ನನಗೆ ಕೊಡಬೇಕಾದ ಹಣ ಕೊಡದೆ ನನಗೆ ಮೋಸ ಮಾಡಿದನಲ್ಲ ಈ ಮನೆ ಒಡೆಯನಾದ ಕೆಟ್ಟ ಕೊಲ್ಲದ ಕೊಂಡೆ ಜಮೀನ್ದಾರ. ಜಮೀನ್ದಾರ, ನೀನು ನನಗೆ ಮಾಡಿದ ಮೋಸದ ಪ್ರತಿಕಾರದ ಸೇಡಿಗಾಗಿ ನೀನು ನನಗೆ ಮಾಡಿದ ಪ್ರತಿಕಾರದ ಸೇಡಿಗಾಗಿ ಗಾಯಗೊಂಡ ಹುಲಿಯಾಗಿ ಸೇರ್ಕೊಂಡಿದ್ದಾನೆ ಈ ಕರುಣೆ ಇಲ್ಲದ ಈ ಕಾಮರಾಜ. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಸಿಡಿಕೆ ಕಟ್ಟಿ ಸುಡುಗಾಡಕ್ಕೆ ಕಳಿಸಿ ನಿನ್ನ ತಂಗಿ ವೀಸುವ ನೆಪ್ಪಿ ಮುದ್ದಾಡಿಯಾಗಲೇ ತೀರುವುದು ಈ ಕಾಮರಾಜನಿಗೆ. ಈಶ್ವರಿ, ನಿನ್ನ ಅಣ್ಣ ನನಗೆ ಮಾಡಿದ ಮೋಸದ ಸೇಡಿಗಾಗಿ ನಿಮ್ಮ ಅಣ್ಣನ ಕೊಲೆಗೈದು ನಂತರ ನಿನ್ನನ್ನು ನಾನು ಮಣಿ ಮಹಾರಾಣಿ ತಡಿ ಮಾಡಿಕೊಡ್ತೇನೆ. ಈ ಸೇಡಿನ ಕ್ರಾಂತಿಯಲ್ಲಿ ಉರಿತಿರುವ ನನ್ನ ಒಡಲಿಗೆ ಶಾಂತಿ ಬರುತ್ತದೆ. ನನ್ನ ಹೆಸರು ಖತರ್ನಾಕ್ ಕಾಮರಾಜನೇ ಅಲ್ಲ.
ನಮಸ್ಕಾರ ಜಮೀನ್ದಾರರಿಗೆ.
ಓಹೋ, ಇವನು ನಾನೇ ಜಮೀನ್ದಾರ್ ಎಂದು ತಿಳಿದಿರಬೇಕು. ಇವನಿಗೆ ಜಮೀನ್ದಾರ್ ದರ್ಪವಾಗಿ ಇವನಿಗೆ ತೋರಿಸಬೇಕು. ಏ, ಯಾರು ನೀನು ಬದ್ಮಾಸ್ ನನ್ನ ಮಗನೇ?
ನಾನೊಬ್ಬ ಪದವೀಧರ, ರವಿಕುಮಾರ್ ಅಂತ ನನ್ನ ಹೆಸರು.
ನೀನು ಪದವಿದಾದರೇನು, ಪರಮಾತ್ಮನಾದರೇನು?
ಮನೆ ಒಳಗಡೆ ಬರಬೇಕಂದರೆ ಪರ್ಮಿಷನ್ ತೆಗೆದುಕೊಂಡು ಬರುವ ನಿಮಗೆ ಪರಿಜ್ಞಾನ ಇಲ್ಲವೇ? ಕತ್ತಿ ನನ್ನ ಮಗನೇ!
ಕ್ಷಮಿಸಿ ಸರ್, ಹೊರಗಡೆ ಯಾರು ಕಾಣಲಿಲ್ಲ, ಆದ ಕಾರಣ ಕೇಳದೆ ಒಳಗೆ ಬಂದುಬಿಟ್ಟೆ.
ಸರಿಯಾಚೆ ಬರುವ ಹೊರಗಡೆ ಯಾರು ಕಾಣಿಸೋದಿಲ್ಲ ಅಂತ ಸುಳ್ಳನ ಭಯ ಮನೆಯಲ್ಲಿದ್ದ ಹಣವನ್ನು ದೋಚ್ಕೊಂಡು ಹೋಗಲು ಬಂದಿಯಾ? ಕೆಟ್ಟ ಕುಲಕ ಹುಟ್ಟಿದ ರಕ್ತದ ಮಗನೇ!
ಹೊರಗಡೆ ಯಾರು ಕಾಣದಕ್ಕೆ ಒಳಗೆ ಬಂದೆ ನಿಜ ಸರ್. ಆದರೆ ಮನೆಯಲ್ಲಿ ಯಾರು ಇಲ್ಲದ ಸಮಯ ನೋಡಿ ಹಣ ಕದಿಯುವಂತ ನಮ್ಮತ್ತ ನನ್ನಲ್ಲ ಸರ್. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನ್ಯಾಯವಾಗಿ ಬಾಳುತ್ತೇನೆ, ಸತ್ಯಕ್ಕಾಗಿ ಸಾಯ್ತೇನೆ ವಿನಃ ಅನ್ಯಾಯವಾಗಿ ಮತ್ತೊಬ್ಬರ ಮನೆ ಊಟ ಮಾಡಿ ಕಳ್ಳ ಕದಬೇಕು ನಿಂತವನ ಮನುಷ್ಯ ನಾನಲ್ಲ ಸರ್.
ಲೇ ರವಿ, ಸತ್ಯ ನಿನ್ನಂತ ಸತ್ಯ ಸತ್ಯ ಹಾರಾಡಿ ಸತ್ಯ ಹರಿಶ್ಚಂದ್ರ ಹೆಂಡತಿ ಮಕ್ಕಳನ್ನು ಮಾರಿ ಸುಡುಗಾಡು ಕೈಲವಾದ ನಿಮ್ಮಂತ ಕೊಳ್ಳಿಗಳಿಂದಲೇ ಈ ಬಹದ್ದೂರ್ ಬಂತ ಕಾಮರಾಜಂಗೆ ಚೆನ್ನಾಗಿ ಗೊತ್ತ.
ಸಾವುಕಾರೇ, ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾಯಲ್ಲಿ ಹೋದದ್ದು ನನ್ನಂತ ಬಡಪಾಯಿಗಳಿಂದಲ್ಲ, ನಿಮ್ಮಂತ ಬಂಡರ ಮೋಸದ ನನಗೂ ಚೆನ್ನಾಗಿ ಗೊತ್ತು.
ಲೇ ಬಡಕುನೆ, ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನಿಂದ ಮಾತನಾಡ್ದೆ. ಇನ್ನೊಂದು ಸರಿ, ಇನ್ನೊಂದು ಸರಿ, ಇನ್ನೊಂದು ಸರಿ ನೀಗ ಸೊಕ್ಕಿನಿಂದ ಬಗೆದರೆ ಒತ್ತವರ ತಲೆ ಬೇಕಾಗ್ತದೆ.
ಒದ್ದ ಹೊರ ಹಾಕಲು ನಾನೇನು ಈ ಮನೆ ಲೂಟಿ ಮಾಡಿ ಬಂದೆ ಸಾಕರೆ? ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದರಲ್ಲಿ ನೀವು ಎತ್ತಿದ ಕೈ ಹೇಳಿದರು. ಆದ ಕಾರಣ ನನ್ನ ಕಷ್ಟ ದೂರ ಆಗುತ್ತದೆ ಎಂದು ನಿಮ್ಮಲ್ಲಿಗೆ ಬಂದೆ. ಆದರೆ ನಿಮ್ಮ ವರ್ತನೆ ನೋಡಿದ್ರೆ ಗೊತ್ತಾಗುತ್ತದೆ ನೀವೊಬ್ಬ ಬಡವರನ್ನೇ ಹರಿದು ತಿನ್ನುವಂತ ರಣ ಹತ್ಯೆ ಎಂದು.
ಕೆಟ್ಟ ಕೋಳಿಗೆಲ್ಲದ ತಿರುಕ, ಮತ್ತೆ ನನಗೆ ಎದುರು ನಿಂತು ಮಾತನಾಡ್ತೀಯ? ಹಣಕ ಕೆಟ್ಟ ಸೋಳೆ ಮಗನೇ! ಇನ್ನೊಂದು ಸಲ ಹೀಗೆ ಸೊಕ್ಕಿನಿಂದ ಬಗೆದರೆ ಒತ್ತವರ ತಳ್ಳಬೇಕಾಗ್ತದೆ ಬಲುಯ. ಇನ್ನೊಂದು ಸಲ ಹೀಗೆ ಸೊಕ್ಕಿನಿಂದ ಬಗೆದರೆ ಒತ್ತವರ ತಳ್ಳಬೇಕಾಗ್ತದೆ ಬಲುಯ. ಎಚ್ಚರ.
ಮುಂದಿನ ತಿಂಗಳು ನನಗೆ PSI ನೌಕರಿ ಬರುತ್ತದೆ. ನೌಕರಿಗೆ ಕೊಡಬೇಕಾದ 50,000 ಡೊನೇಷನ್ ಕೇಳಿದ್ದಾರೆ. ಅವರಿವರ ಕಾಲು ಹಿಡಿದು 40,000 ಕೊಡಿಸಿದ್ದೇನೆ. ಇನ್ನು 10,000 ನಿಮ್ಮಲ್ಲಿ ಕೇಳಿದ್ರೆ ಸಾಕರೆ?
10,000!
ಬೇಡಿದವರಿಗೆ ಬೇಡಿದಷ್ಟನ್ನು ಕೊಟ್ಟು ಮುಂದೆ ನಾನು ಭಿಕ್ಷುಕನಾಗಬೇಕೆ? ನನ್ನಿಂದ ಹಣ ಕೊಡಲು ಸಾಧ್ಯವಿಲ್ಲ. ಸುಮ್ಮನೆ ನನ್ನ ಮನೆ ಬಿಟ್ಟು ಇಲ್ಲಿಂದ ಹೊರಟೋಗ.
ಹಣವಿಲ್ಲ ಅಂತ ಹೇಳಬೇಡಿ ಸಾವುಕಾರಿ. ನನ್ನ ಮೇಲೆ ದಯ ತೋರಿ 10,000 ಹಣ ಕೊಟ್ಟರೆ ನನಗೆ ಖಂಡಿತ ನೌಕರಿ ಸಿಗುತ್ತದೆ. ನಿಮಗೆ ಕಾಲು ಹಿಡ್ಕೊಂಡು ಬೇಡಿಕೊಳ್ಳುತ್ತೆ.
ಸರಿ, ಆಚೆ ಬರುವ. ಬೀದಿಯಲ್ಲಿ ನಿಂತು ಭಿಕ್ಷುಕನಂತೆ ಹಣ ಕೇಳ್ತೀಯ? ಕೊಟ್ಟ ಹಣವನ್ನು ವಾಪಸ್ ಕೊಡ್ತೀಯ ನನಗೆ? ನನಗೇನು ಗ್ಯಾರಂಟಿ?
ಗ್ಯಾರಂಟಿ ಕೊಡಲು ನನ್ನ ಹತ್ರ ಹುಳನೂ ಇಲ್ಲ, ತುಣುಕ್ ಮಣಿನೂ ಇಲ್ಲ. ದಯವಿಟ್ಟು ಇಲ್ಲ ಅಂತ ಹೇಳಬೇಡಿ ಸರ್. ಈ ಬಡವನ ಮೇಲೆ ಕರುಣೆ ತೋರಿ 10,000 ಹಣ ಕೊಟ್ಟರೆ ನಿಮಗೆ ಕೈ ಮುಗಿದುಕೊಂಡು ಬೇಡಿಕೊಳ್ಳುತ್ತೇನೆ.
ಸರಿ, ಆಚೆ ಬರುವ. ಬೀದಿಯಲ್ಲಿ ನಿಂತ ಭಿಕ್ಷೆ ಬೇಡುವಂತೆ ಹಣ ಕೇಳ್ತೀಯ? ನಾ ಮಾತ್ರ ನನ್ನ ಮಗಳೇ. ನಿಮ್ಮಂತವ್ರಿಗೆ ಹಣ ಕೊಟ್ಟರೆ ವಾಪಸ್ ಬರ್ತೇನೆ, ನನಗೆ ಏನು ಗ್ಯಾರಂಟಿ?
ಗ್ಯಾರಂಟಿ ಕೊಡಲು ನನ್ನ ಹತ್ರ ಏನು ಹುಳನೂ ಇಲ್ಲ, ತುಣುಕ್ ಮಣಿನೂ ಇಲ್ಲ ಸಾವುಕಾರಿ. ದಯವಿಟ್ಟು ಸಾವುಕಾರಿ, ನನಗೆ ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಸಾವುಕಾರಿ. ಈ ಬಡವನ ಮೇಲೆ ಕರುಣೆ ತೋರಿ. ನಿಮಗೆ ಕೈ ಮುಗಿದುಕೊಂಡು ಬೇಡಿಕೊಳ್ಳುತ್ತೇನೆ.
ನನಗೆ ನಿನ್ನ ಹಣ ಕೊಟ್ಟು ನಿನ್ನನ್ನು ನೌಕರಿ ಕಳಿಸಿ, ನಿನ್ನ ದೊಡ್ಡ ಹಣ ಕೊಟ್ಟು ನಿನ್ನನ್ನು ನೌಕರಿ ಕಳಿಸಿ, ನಿನ್ನನ್ನು ದೊಡ್ಡ ಅಧಿಕಾರಿ ಮಾಡಲು ನೀನೇನು ನನ್ನ ತಂದೆಯ ರಕ್ತದ ಹೊಟ್ಟಿನ ಮಗನೇ?
ಲೇ ಸಕ್ರ! ಬಾಯಿ ಬಿಗಿಯವ್ರದ್ದು ಮಾತನಾಡು ಮಗನೇ. ನೀನು ನನ್ನ ಹಣದ ಕೊಡೆ ಕೊಡಿದಿಲ್ಲ, I don't care. ನನ್ನ ತಾಯಿನ ಮತ್ತವರಿಗೆ ಹೋಲಿಸಿ ಮಾತನಾಡಿದರೆ ನಿನ್ನ ಹೊಟ್ಟೆ ಬೆಳೆದು ಬಿಸಿ ರಕ್ತ ಕುಡಿಯಬೇಕು. ಬಲು ಎಚ್ಚರದಿಂದ ಮಾತಾಡು.
ಎಚ್ಚರ! ನಾಯಿ ಅಂತ ನನ್ನ ಮನೆಯೊಳಗೆ ಬಂದು ನರಿಯ ಬುದ್ಧಿವಂತಿಕೆ ಹಣ ಕೇಳಿ, ಹುಲಿಯಂತೆ ಚಂಡಾಡಿ, ಕೊಂಡನಂತೆ ಹಾರಾಡುವಲೆ ಹರಾಮ್ ಕೋರ್ ನನ್ನ ಮಗನೇ. ಇನ್ನೊಂದು ನನ್ನ ಮುಂದೆ ನಿಂತರೆ ಹರಿದು ಹತ್ತಿನ ಪಾಡಿಗೆ ಹಾಕಬೇಕಾಗ್ತದೆ. ಬಲು ಎಚ್ಚರ. ಓಹೋ, ಜಮೀನ್ದಾರ್ ಬರುವ ವೇಳೆವಾಯ್ತು. ನಾನಿನ್ನ ಫ್ಯಾಕ್ಟ್ರಿ ಕಡೆ ಹೋದರಾಯ್ತು.